Hello everyone, welcome to our channel Gavya vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಂತೂ ನಾನು ಬೆಳಗ್ಗೆ ಬೇಗ ಎದ್ದೆ, 6 o'clockಗೆ ಎದ್ದು ಇವತ್ತು ನಾನು ವ್ಲಾಗ್ ಶೂಟ್ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಅದೇನಾಯಿತೋ ಗೊತ್ತಿಲ್ಲ, ಬೆಳಗ್ಗೆ ಎದ್ಮೇಲೆ ಒಂಥರ ಫುಲ್ ತಲೆ ಸುತ್ತುತ್ತಿದೆ, ಒಂಥರ ಅನೀಸಿಯಾಗಿ ಫೀಲ್ ಆಗ್ತಿದೆ. ಸೊ ಇನ್ನೇನು ಮಾಡೋದಂತ ಹೇಳಿಬಿಟ್ಟು ಹಾಗೆ ಎದ್ಬಿಟ್ಟು ಸ್ವಲ್ಪ ನೀರನ್ನ ಬಿಸಿ ಮಾಡ್ಕೊಂಡು ಕುಡಿದೆ. ಅಲ್ಲಿಗೂ ಒಂಥರ ತುಂಬ ಸುಸ್ತಾಗ್ತಿದೆ, ಆ ಥರ ಫೀಲ್ ಆಯಿತು. ಇನ್ನೇನು ಮಾಡಲಿ ಅಂತ ಹೇಳಿ ಸುಮ್ಮನೆ ಹಾಗೆ ಮಲ್ಕೊಂಡೆ. ಇನ್ನು ಇವತ್ತು ಬ್ರೇಕ್ಫಾಸ್ಟ್ ಮಾಡೋಕ್ಕೂ ಆಗುತ್ತೋ ಇಲ್ಲೋ ಅಂತ ಹೇಳಿ ಆ ಥರ ಅಂದ್ಕೊಂಡೆ. ಅಲ್ಲಿಗೂ ಆಗಲೇ ಇಲ್ಲ ಕೊನೆಗೆ. ಇನ್ನು ನಮ್ಮ ಹಸ್ಬೆಂಡು ಇನ್ನು ಸ್ವಲ್ಪ ಹೊತ್ತಾದ್ಮೇಲೆ ಎದ್ಬಿಟ್ಟು ಇನ್ನು ಅವರು ಸ್ವಲ್ಪ ಬಿಸಿನೀರು ಕಾಯಿಸ್ಕೊಂಡು ಮಕ್ಳಿಗೆಲ್ಲ ಬಿಸಿನೀರು ಕೊಟ್ಟು ಕುಡಿಯೋಕ್ಕೆ, ಇನ್ನು ಅವರು ಬಿಸಿನೀರು ಕುಡಿದು ಆಮೇಲೆ ಫ್ರೆಶ್ ಅಪ್ ಆಗಿಬಿಟ್ಟು ಆಚೆ ಹೋಗ್ಬಿಟ್ಟು ಅವರು ಮಕ್ಕಳೆಲ್ಲ ಹೋಗಿ ಇನ್ನು ಇಡ್ಲಿ ತೊಗೊಬಂದ್ಬಿಟ್ಟು ಕೊಟ್ಟರು. ಇನ್ನು ಅವರೆಲ್ಲ ಇಡ್ಲಿ ತಿಂದರು, ನಾನು ಕೂಡ ಇಡ್ಲಿ ತಿಂದೆ. ಕೊನೆಗಂತೂ ಇವತ್ತು ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಆಗಲಿಲ್ಲ. ಇದೇನಾಯ್ತಪ್ಪ ಹಿಂಗೆ ಅಂತ ಅಂದ್ಕೊಂಡೆ. ಆಮೇಲೆ ಇನ್ನು ಟ್ಯಾಬ್ಲೆಟ್ ತಂದು ಕೊಟ್ಟರು. ಟ್ಯಾಬ್ಲೆಟ್ ನುಂಗ್ಬಿಟ್ಟು ಆಮೇಲೆ ಇನ್ನೊಂದು ಹಾಫ್ ಆನ್ ಅವರ್ ಹಾಗೆ ರೆಸ್ಟ್ ಮಾಡಿದೆ. ಆಮೇಲೆ ಸರಿ ಹೋಯಿತು. ಸೊ ಈಗ ಚೆನ್ನಾಗಿದ್ದೀನಿ. ಇನ್ನು ಇವಾಗ ತಾನೇ ಜಸ್ಟು ಸ್ವಲ್ಪ ಕಾಫಿ ಕುಡಿದೆ. ಅದು ಈ ಬಿಸಿಲಿಗೆ ಆ ಥರ ಫೀಲ್ ಆಯ್ತೇನೋ ಗೊತ್ತಿಲ್ಲ ನನಗೂ, ಬಟ್ ಈ ಥರ ಆಗಿದೆ ಆವಾಗಲೇ 1 or 2 times. ಅಂದರೆ ಬಿಸಿಲಿಗೆ ಆ ಥರ ಆಗ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇದು ಟೀ ಒಂದು 2 to 3 times tea ಕುಡಿತೀನಿ. ಆ ಟೀ ಕುಡಿಯೋದ್ರಿಂದ ಕೂಡ ಈ ಥರ ಆಗುತ್ತೆ ಅಂತ ಹೇಳಿ ನಮ್ಮ ಹಸ್ಬೆಂಡ್ ಬೈತಾ ಇದ್ರು. ಇನ್ನು 2 ಡೇಸಿಂದ ಟೀನೂ ಕೂಡ ಕುಡ್ದಿಲ್ಲ, ಇವತ್ತು ಕೂಡ ಟೀ ಕುಡ್ದಿಲ್ಲ, ಸ್ವಲ್ಪ ಕಾಫಿ ಕುಡಿದೆ. ಇನ್ನು ಮಧ್ಯಾಹ್ನಕ್ಕೆ ಇವಾಗ ಲಂಚ್ ಪ್ರಿಪೇರ್ ಮಾಡಬೇಕು. ಆ್ಯಂಡ್ ನಮ್ಮ ಗಮ್ಯಾಗೆ ಇವತ್ತು ಚೆಸ್ ಕ್ಲಾಸ್ ಇದೆ, ಸ್ಕೇಟಿಂಗ್ ಕ್ಲಾಸ್ ಇದೆ. ಸೊ ಎಲ್ಲದಕ್ಕೂ ಕರ್ಕೊಂಡು ಹೋಗಬೇಕು. ಮಧ್ಯಾಹ್ನದಿಂದ ಸಾಯಂಕಾಲ ತನಕ ಅದೇ ಆಗಿಬಿಡುತ್ತೆ. ಅದಕ್ಕೆ ಇವಾಗ ಬೇಗ ಬೇಗ ಅಡುಗೆ ಮಾಡಿಟ್ಬಿಟ್ಟು ಇನ್ನು ಕ್ಲಾಸ್ಗೆ ಹೊರಡಬೇಕು. ನಮ್ಮ ನೋಡಿ ಜೋಲಿಯಲ್ಲಿ ಮಲಗಿದ್ದಾಳೆ ನಮ್ಮ ಗವ್ಯ. ಆ್ಯಂಡ್ ಗಮ್ಯ ಬಂದು ಫ್ರೆಂಡ್ ಮನೆಗೆ ಹೋಗಿದ್ದಾಳೆ. ಇನ್ನು ನಾನು ಇವಾಗ ಅಡುಗೆನ ಮಾಡಬೇಕು. ಅಡುಗೆ ಮಾಡಿ ರೆಡಿಯಾಗಿ ಕ್ಲಾಸ್ಗೆ ಹೋಗಬೇಕು. ಸೊ ಈ ಬಿಸಿಲಿಗಂತೂ ಆದಷ್ಟು ಎಲ್ಲರೂ ಹುಷಾರಾಗಿರಿ, ಯಾಕಂದರೆ ಯಾವಾಗ ಏನಾಗುತ್ತೋ ಗೊತ್ತೇ ಆಗಲ್ಲ. ಸೊ ಅದರಿಂದ ನಾವು ಆದಷ್ಟು ಜಾಸ್ತಿ ನೀರು ಕುಡಿಬೇಕು. ಆ್ಯಕ್ಚುಲಿ ಅದೇ ಮೇಯ್ನ್ ಥಿಂಗ್. ಆ್ಯಂಡ್ ಅದು ವಾರ್ಮ್ ವಾಟರ್, ಕೋಲ್ಡ್ ವಾಟರ್ ಏನೇ ಆದರೂ ಓಕೆ, ಬಟ್ ಆದಷ್ಟು ಈ ಬಿಸಿಲಿಗಂತೂ ನಾವು ಜಾಸ್ತಿ ನೀರು ಕುಡಿಬೇಕು. ಆ್ಯಂಡ್ ಹೊರಗಡೆ ಎಲ್ಲಾದರೂ ಹೋದ್ರೂ ಮರ್ತೋಗ್ದಂಗೆ ನಾವು ವಾಟರ್ ಬಾಟಲ್ನ ಕ್ಯಾರಿ ಮಾಡಬೇಕು. ಸೊ ಆ ಥರ ಹುಷಾರಾಗಿರಿ ಎಲ್ಲರೂ ಕೂಡ. ಆ್ಯಂಡ್ ನೋಡ್ತಾ ಇರಿ, ವ್ಲಾಗ್ ಕಂಟಿನ್ಯೂ ಆಗ್ತಾ ಇರುತ್ತೆ. ಓಕೆ, ಬಾಯ್ ಬಾಯ್.
ಇನ್ನು ಮಧ್ಯಾಹ್ನ ಲಂಚ್ಗೆ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ಫಸ್ಟು ಹೀರೆಕಾಯಿನ ಕಟ್ ಮಾಡ್ಕೊಂಡು ಹಾಕ್ಕೊಂಡೆ. ಆಮೇಲೆ ಒಂದೆರಡು ಬದನೆಕಾಯಿ, ಆಮೇಲೆ ಸ್ವಲ್ಪ ಗೌರಿಕಾಯಿ ಅಂತ ಹೇಳ್ತೀವಲ್ಲ ಅದನ್ನು, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಅದನ್ನೆಲ್ಲ ಚಿಕ್ಕ ಚಿಕ್ಕದಾಗೆ ಕಟ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೀನಿ. ಅಂದರೆ ಇದನ್ನೆಲ್ಲ ಬೇಯಿಸ್ಬಿಟ್ಟು ಬದನೆಕಾಯಿ ಬಜ್ಜಿ ಅಂತ ಹೇಳ್ತೀವಲ್ಲ, ಸೊ ಅದನ್ನು ಮಾಡೋಕ್ಕೆ. ಸೊ ಅದು ಎಲ್ಲನೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಜನ ಬರೀ ಬದನೆಕಾಯಿನಷ್ಟೇ ಹಾಕಿ ಮಾಡ್ಕೊತಾರೆ. ಇನ್ನು ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸಾಲ್ಟ್ ಹಾಕಿ ನೀರು ಹಾಕ್ಬಿಟ್ಟು ಒಂದು 2 ವಿಸಲ್ ಕೂಗಿಸ್ಕೊಂಡ್ರೆ ನಮಗೆ ಚೆನ್ನಾಗಿ ಬೆಂದ್ಬಿಡುತ್ತೆ.
ಆಮೇಲೆ ಇಲ್ಲಿ ಟೊಮೊಟೊ ಗೊಜ್ಜನ್ನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಬಾಯ್ಲ್ಡ್ ರೈಸ್ಗೆ ಟೊಮೊಟೊ ಗೊಜ್ಜು ತುಂಬ ಚೆನ್ನಾಗಿರುತ್ತೆ. ಅಂದರೆ ನಾವಿವಾಗ ಕ್ಲಾಸ್ಗೆ ಹೋದರೆ ಇನ್ನು ಚೆಸ್ ಕ್ಲಾಸ್ ಮುಗಿಸ್ಕೊಂಡು ಸ್ಕೇಟಿಂಗ್ ಕ್ಲಾಸ್ ಮುಗಿಸ್ಕೊಂಡು ಬರೋಷ್ಟರಲ್ಲೇ ಸಾಯಂಕಾಲ 6 ಗಂಟೆ ಆಗಿಬಿಡುತ್ತೆ. ಇನ್ನು ನಮ್ಮ ಹಸ್ಬೆಂಡು ಇನ್ನು ಬಂದರೆ ಅವ್ರಿಗೆ 6 ಗಂಟೆಗೆ ಊಟ ರೆಡಿ ಇರಬೇಕಲ್ಲ, ಇನ್ನು ಅಷ್ಟರಲ್ಲಿ ಬಂದು ಮಾಡೋಕ್ಕಾಗಲ್ಲ ಅಂತ ಹೇಳಿ ಇವಾಗಲೇ ಮಾಡಿಟ್ಬಿಟ್ಟು ಹೋಗ್ತಾ ಇದ್ದೀನಿ. ನಮ್ಮ ಹಸ್ಬೆಂಡ್ಗಂತೂ 6:30ಗೆ ಊಟ ರೆಡಿ ಇರಬೇಕು. ಇನ್ನು ನೈಟ್ ಬಂದು ಅವ್ರು ಊಟ ಮಾಡಲ್ಲ, ಹಾಗೆ ಮಲ್ಕೊಂಡ್ಬಿಡ್ತಾರೆ. ನಾನು 7, 7:30ಗೆ ಊಟ ಮಾಡ್ಕೊತೀನಿ. ಇನ್ನು ಇಲ್ಲಿ ಒಂದು ಚಿಕ್ಕ ಬೌಲಷ್ಟು ಬಾಯ್ಲ್ಡ್ ರೈಸ್ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಕ್ಲೀನ್ ಮಾಡಿಬಿಟ್ಟು ಒಂದು ಹಾಫ್ ಆನ್ ಅವರ್ ನೆನೆಸ್ಕೋಬೇಕು. ಈ ಥರ ನೆನೆಸೋದ್ರಿಂದ ನಮಗೆ ಅಕ್ಕಿ ಬೇಗ ಬೇಯುತ್ತೆ. ಅಂದರೆ ಇದು ತುಂಬ ಗಟ್ಟಿ ಇರುತ್ತಲ್ಲ, ಸೊ ಅದಕ್ಕೋಸ್ಕರ ಅರ್ಧ ಗಂಟೆ ನೆನೆಸಿದ್ರು ಕೂಡ ನಾನಂತೂ ಒಂದು 10 ವಿಷಲ್ ಓಡಿಸ್ತೀನಿ. ಆವಾಗಲೇ ನಮಗೆ ರೈಸ್ ಚೆನ್ನಾಗಿ ಬೆಂದಿರುತ್ತೆ. ಬದನೆಕಾಯಿ, ಹೀರೆಕಾಯಿ, ಟೊಮೊಟೊ ಅದನ್ನೆಲ್ಲ ಬೇಯಿಸ್ಕೊಂಡಿದ್ನಲ್ಲ, ಸೊ ಅದನ್ನೆಲ್ಲ ಈ ಥರ ಮಸ್ಕುತ್ತಿಯಲ್ಲಿ ಚೆನ್ನಾಗಿ ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ನಾನು ಯಾವಾಗಲೂ ಇದೇ ಥರನೇ ಮಾಡೋದು. ಈ ಥರ ಮ್ಯಾಶ್ ಮಾಡಿಕೊಂಡು ಇದಕ್ಕೆ ಒಗ್ಗರಣೆ ಹಾಕ್ಕೊಂಡ್ರೆ ಇವಾಗ ನಮಗೆ ಈ ಗೊಜ್ಜು ರೆಡಿ ಆಗುತ್ತೆ.
ನೋಡಿ, ನಮ್ಮದು ಬದನೆಕಾಯಿ ಬಜ್ಜಿ ಮತ್ತು ರೈಸು ಮಕ್ಕಳಿಗೆಲ್ಲ ಇಟ್ಟಿದ್ದೀನಿ, ಆಯಿತಾ? ಸೊ ಬನ್ನಿ ಎಲ್ಲರೂ ಊಟ ಮಾಡೋಣ. ನೋಡಿ, ನಮ್ಮ ಮಕ್ಕಳು ಮತ್ತು ನಾನು 3 ಜನನೂ ಊಟ ಮಾಡಿಬಿಟ್ಟು ಮತ್ತು ಇವಾಗ ಚೆಸ್ ಕ್ಲಾಸ್ಗೆ ಹೋಗಬೇಕು. ಹಾಯ್ ಗಮ್ಯ, ಹಾಯ್ ಮಾಡು. ಗಮ್ಯ ಆ್ಯಂಡ್ ಗವ್ಯ ಹಾಯ್ ಮಾಡಿರಿ.
ಇನ್ನು ಫಸ್ಟು ಮಕ್ಕಳಿಗೆಲ್ಲ ರೆಡಿ ಮಾಡಿಸ್ಬಿಟ್ಟು ಇವಾಗ ಇನ್ನು ನಾನು ರೆಡಿ ಆಗ್ತಾ ಇದ್ದೀನಿ. ಇಷ್ಟೇ ನಂದು ಸಿಂಪಲಾಗಿ ರೆಡಿ ಆದ್ವಿ. ಇವಾಗ ಟೈಮ್ 2:30 ಆಗ್ತಿದೆ. 3 ಓ ಕ್ಲಾಕ್ಗೆ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ. ಇವಾಗ ಬಸ್ ಸ್ಟಾಪ್ಗೆ ಹೋಗ್ಬಿಟ್ಟು ಬಸ್ ಹತ್ಕೊಂಡು ಹೋಗ್ತಾ ಇದ್ದೀವಿ.
ಅಪ್ಪ ತರ ನಗ್ತಿದ್ದೀನಿ ನಾನು. ಯಾರ ತರ? ಅಪ್ಪ ತರ.
ಇನ್ನು ಕ್ಲಾಸ್ ಒಳಗಡೆ ಅಂತೂ ಬಂದ್ವಿ. ಇಲ್ಲೆಲ್ಲ ತುಂಬ ಕ್ಲಾಸಸ್ ಇದೆ. ಏನೇನಿದೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇಲ್ಲೆಲ್ಲ ಸಮ್ಮರ್ ಕ್ಯಾಂಪ್ ಅಂತ ಹೇಳ್ಬಿಟ್ಟು ಇಲ್ಲೊಂದು ಮಾಡಿದ್ದಾರೆ. ಇದೇನೋ ಡಿಫ್ರೆಂಟ್ ಡಿಫ್ರೆಂಟ್ ಕ್ಲಾಸ್ ರೂಮ್ಸು. ಇವಾಗ ಈ ಕಾರ್ನರಲ್ಲಿ ಇದೆ ನೋಡಿ, ಇದೇ ಚೆಸ್ ಕ್ಲಾಸ್ ರೂಮು. ಒಳಗಡೆ ಇದ್ದಾಳೆ ಗಮ್ಯ. ಇದು ಬಂದು ಡ್ರಾಯಿಂಗ್ ಕ್ಲಾಸ್. ಆಮೇಲೆ ಇದೆಲ್ಲ ಪೇರೆಂಟ್ಸ್ಗೆ ವೆಯ್ಟಿಂಗ್ ಹಾಲ್. ಪೇರೆಂಟ್ಸ್ ವೆಯ್ಟ್ ಮಾಡ್ತಿರ್ತಾರಲ್ಲ, ಸೊ ಇಲ್ಲೆಲ್ಲ ನಾವು ಕೂರ್ಬೋದು. ಇದೆಲ್ಲ ಫುಲ್ ಪೇರೆಂಟ್ಸ್ ವೆಯ್ಟಿಂಗ್ ಹಾಲು. ಆಮೇಲೆ ಮಕ್ಕಳಿಗೆ ಆಟ ಆಡೋಕ್ಕೆ ಅಂತ ಹೇಳ್ಬಿಟ್ಟು ಸೈಡಲ್ಲಿ ಮಾಡ್ಕೊಂಡಿದ್ದಾರೆ. ಅಂದರೆ ಈಗ ಚಿಕ್ಕ ಚಿಕ್ಕ ಮಕ್ಕಳನ್ನ ಕರ್ಕೊಂಬಂದರೆ ಅವ್ರನ್ನ ಕೂಡ ಆಟ ಆಡಿಸ್ಕೋಬೋದು ನಾವು. ನೋಡಿ, ನಮ್ಮ ಗವಿ ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾಳೆ ಅಂತ ಹೇಳಿ ನೋಡಿ.
ದಪ್ಪಂತ ಬಿಡ್ತೀನಿ, ದಪ್ಪಂತ.
ಗಮ್ಯಗೆ 1 ಅವರ್ ಕ್ಲಾಸ್ ಇರೋದು ಇವತ್ತು ಫಸ್ಟ್ ಡೇ. ಗವ್ಯ ಅಂತೂ ಆಟ ಆಡ್ತಿದ್ದಾಳೆ. ಇನ್ನು ನಾನು ಸ್ವಲ್ಪ ಚಿಕ್ಕದಾಗಿ ಲೈಬ್ರರಿ ಇತ್ತು, ಅಲ್ಲಿ ಸ್ವಲ್ಪ ಒಳ್ಳೆ ಬುಕ್ಸ್ ಇತ್ತ, ಒಂದು ಬುಕ್ ತೊಗೊಂಡ್ಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡು ಓದ್ತಾ ಇದ್ದೆ. ಇನ್ನು ಅಷ್ಟರಲ್ಲಿ ಟೈಮ್ ಆಗೋಯ್ತು. ಬುಕ್ಸ್ ಇನ್ನು ರಿಟರ್ನ್ ಅಲ್ಲೇ ಇಟ್ಬಿಟ್ಟು ಗಮ್ಯ ಕೂಡ ನಾನು ಸ್ವಲ್ಪ ಹೊತ್ತು ಆಟ ಆಡ್ತೀನಿ ಅಂತ ಹೇಳಿದ್ಲು ಆ ಬಾಲ್ಸಲ್ಲಿ. ಇನ್ನು ಅವಳನ್ನು ಕರ್ಕೊಂಡೋಗಿ ಒಂದು 5 ಮಿನಿಟ್ಸ್ ಆಟ ಆಡಿಸ್ಕೊಂಡು ಇನ್ನು ನಾವಂತೂ ಉಡುಪಿ ಹೋಟೆಲ್ಗೆ ಬಂದ್ವಿ. ಇಲ್ಲಿ ಪಾನಿಪುರಿ ಬೇಕು ಅಂತ ಕೇಳ್ತಿದ್ರು ಮಕ್ಕಳು. ಇನ್ನು ಅಲ್ಲಿ ಪಾನಿಪುರಿ ಕೊಡಿಸ್ಕೊಂಡು ಇನ್ನು ಅಲ್ಲಿಂದ ಡೈರೆಕ್ಟ್ ನಾವು ಸ್ಕೇಟಿಂಗ್ ಕ್ಲಾಸ್ಗೆ ಹೋದ್ವಿ. ಸೊ ಇವಾಗ ಬ್ಯಾಕ್ ಟು ಸ್ಕೇಟಿಂಗ್ ಅಂತ 1 ಮಂತ್ ಗ್ಯಾಪ್ ಆಯಿತು. ಬಟ್ ಅವಳಂತೂ ಏನೂ ಮರ್ತೋಗಿಲ್ಲ, ತುಂಬ ಚೆನ್ನಾಗಿ ಇಂಪ್ರೂವ್ ಆಗಿದ್ದಾಳೆ. ಅಂದರೆ ಡೈಲಿ ಮನೆ ಹತ್ರ ಅಂತೂ ಮಾಡ್ತಾಳೆ. ಅವಳಿಗೆ ತುಂಬ ಇಂಟ್ರೆಸ್ಟ್ ಇದೆ. ಆ್ಯಕ್ಚುಲಿ ಸ್ಟಾರ್ಟಿಂಗಲ್ಲಿ ಇಂಟ್ರೆಸ್ಟ್ ಇರಲಿಲ್ಲ, ಆಮೇಲೆ ಬರ್ತಾ ಬರ್ತಾ ಚೆನ್ನಾಗಿ ಇಂಟ್ರೆಸ್ಟ್ ಬಂತು. ಇವಾಗಂತೂ ಚೆನ್ನಾಗಿ ಆಡ್ತಾಳೆ ಮನೆ ಹತ್ರ. ಒಂದು ಹಾಫ್ ಆನ್ ಅವರ್ ಹಂಗೆ ಆಡಿದ್ಲು. ಇನ್ನು ಅಷ್ಟರಲ್ಲಿ ಮಳೆ ಬಂದ್ಬಿಡ್ತು ನೋಡಿ. ಇನ್ನು ಮಳೆ ಬಂದರೆ ಆಟ ಆಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇನ್ನು ರಿಟರ್ನ್ ನಾವು ಮನೆಗಂತೂ ಬಂದ್ಬಿಟ್ವಿ.
Hello friends, good evening. Chess class ಮುಗೀತು ಆ್ಯಂಡ್ ಸ್ಕೇಟಿಂಗ್ ಕ್ಲಾಸ್ ಮುಗೀತು. ಕೊನೆಗೆ ಮಳೆ ಕೂಡ ಲೈಟಾಗಿ ಬಂತು. ಇನ್ನು ಮನೆಗೆ ಬಂದುಬಿಟ್ಟು ಕಾಫಿನ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಇನ್ನು ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಕಾಫಿನ ಮಾಡ್ಕೊಂಡು, ಲೈಟಾಗೆ ಮಳೆ ಕೂಡ ಬರ್ತಾ ಇದೆ ಅಲ್ವಾ, ಸೊ ಅದಕ್ಕೋಸ್ಕರ ಇನ್ನು ಮನೆಗೆ ಬಂದ್ವಿ. ಮನೆಗೆ ಬಂದು ಫ್ರೆಶ್ ಅಪ್ ಆಗಿಬಿಟ್ಟು ಬಿಸಿ ಬಿಸಿ ಕಾಫಿನ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಬನ್ನಿ ಎಲ್ಲರೂ ಕಾಫಿ ಕುಡಿಯೋಣ. ನಮ್ಮ ಮಕ್ಕಳಂತ ಫುಲ್ ಆಟ ಆಡ್ತಿದ್ದಾರೆ. ಅಂದ್ರೆ ಲೈಟಾಗಿ ಬಂತು ಮಳೆ, ಆದ್ರೂ ಸೆಕೆ ಅಂತೂ ಸಿಕ್ಕಾಪಟ್ಟೆ ಸೆಕೆ ಆಗ್ತಿದೆ. ಫಸ್ಟ್ ಕಾಫಿ ಕುಡಿಬೇಕು, ಸ್ವಲ್ಪ ಮೈಂಡ್ ರಿಲ್ಯಾಕ್ಸ್ ಆಗುತ್ತಲ್ಲ, ಸೊ ಅದಕ್ಕೋಸ್ಕರ. ಓಕೆ, ಬಾಯ್ ಬಾಯ್.
ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಒಂದು ಕಾಮೆಂಟ್ ಮಾಡಿ ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you for watching. See you in the next vlog. Okay, bye bye.